ಹಲೋ ಹಾಯ್, ಇವತ್ತು ಸ್ಯಾಟರ್ಡೆ, ನಾಳೆ ಸಂಡೇ ಲೀವ್ ಇರೋದ್ರಿಂದ ಆಫೀಸ್ ಮುಗಿಸ್ಕೊಂಬಿಟ್ಟು ಊರಿಗೆ ಹೊರಟೆ. BMTC ಬಸ್ಸಲ್ಲಿ ಮೆಜೆಸ್ಟಿಕ್ ಹೋಗ್ಬಿಟ್ಟು ಅಲ್ಲಿಂದ KSRTC bus ಸ್ಟಾಪಿಗೆ ಹೊರಟೆ. ತುಂಬ ರಶ್ ಇತ್ತು, ತುಂಬ ಜನಗಳು. ಸರಿ ಅಂತ ಒಂದು ಹಾಫ್ ಆನ್ ಅವರ್ ಕಾದ್ಮೇಲೆ ಅರಸೀಕೆರೆ ಬಸ್ ಬಂತು. ಸರಿ, ಅದರಲ್ಲಿ ಹೆಂಗೋ ಸೀಟ್ ಹಿಡ್ದೆ. ಸೀಟ್ ಹಿಡಿದ ಮೇಲೆ ಕೆಳಗಡೆ ನೋಡಿದೆ, ತುಂಬ ಜನ ನೂಕು ನುಗ್ಗಲಾಗಿತ್ತು. ಸರಿ ಅಂತ ಅಲ್ಲಿಂದ ಬಸ್ ಹೊರಡ್ತು. ಬಸ್ ಹೊರಡ್ತು. ಆಮೇಲೆ ಗೊರಗುಂಟೆಪಾಳ್ಯ ಬಂತು. ಗೊರಗುಂಟೆಪಾಳ್ಯ ತುಂಬ ಜನ ಇದ್ದರು, ತುಂಬ ರಶ್ಶು. ಸ್ಯಾಟರ್ಡೆ ಬಂದ್ಬಿಟ್ಟು ಊರಿಗೆ ಹೋದ್ ಭಾರಿ ಹಿಂಸೆ. ಫಸ್ಟ್ ಈ ರೀತಿ ಇರಲ್ಲ, ಇವಾಗ ಒಂದು ವರ್ಷದಿಂದ ತುಂಬ ರಶ್ಶು. ಏನಕ್ಕೂ ಗೊತ್ತಿಲ್ಲ, ಈ ಸಿದ್ದರಾಮಯ್ಯ ಅವರು ಬಸ್ ಫ್ರೀ ಬಿಟ್ಟ ಮೇಲೆ ತುಂಬ ರಶ್ ಆಗ್ತಾಯಿದೆ. ಜೆಂಟ್ಸಿಗಿಂತ ಲೇಡೀಸ್ ಅವರೇ ತುಂಬ, ಅದರಲ್ಲೂ ಜಗಳ ಬೇರೆ, ಲೇಡೀಸ್ ಲೇಡೀಸೇ ಜಗಳ, ಹೊಡೆದಾಟಗಳು. ಸರಿ, ಒಂದ್ಸರಿ ಯಾಕಪ್ಪ ಫ್ರೀ ಕೊಟ್ಟರು ಅಂತ ಬಸ್ ಅನಿಸುತ್ತೆ. ಸರಿ ಅಂತ ತಿಪಟೂರಲ್ಲಿ ಟಿಫನ್ಗೆ ಹಾಕ್ತೆ. ಟಿಫನ್ ತಿಂದ್ಕೊಂಬಿಟ್ಟು ಊರಿಗೆ ಹೊರಟೆ. ಊರಲ್ಲಿ ಮನೆಗೆ ಹೋಗ್ಬಿಟ್ಟು ಅಲ್ಲಿಂದ ನಾವು ಬೇಲೂರಿಗೆ ಹೋಗ್ಬೇಕಾಯ್ತು. ನಮ್ಮ ಅತ್ತೆಯವ್ರ ಮನೆ ಗೃಹಪ್ರವೇಶ ಅಂತ ಹೇಳಿದ್ನಲ್ಲ. ಹೊರಟ ಮೇಲೆ ಜಾವಗಲ್ ಬಂತು. ಜಾವಗಲ್ ಕೆರೆ ನೋಡಿ, ತುಂಬ ದೊಡ್ಡ ಕೆರೆ. ಈ ಸರಿ ತುಂಬ ಮಳೆ ಆಗಿರೋದ್ರಿಂದ ಎಲ್ಲ ಕೆರೆ ಕಟ್ಟೆಗಳು ತುಂಬ ತುಂಬಿದೆ. ಕೆರೆ ಕಟ್ಟೆಗಳು ತುಂಬಿರೋ ಊರಿನ ಜನಗಳಿಗೆ, ಬೋರುಗಳಿಗೆ ಮತ್ತು ಪ್ರಾಣಿಗಳಿಗೆ, ಹಸುಗಳಿಗೆಲ್ಲ ತುಂಬ ಉಪಯೋಗ ಆಗುತ್ತೆ. ಅಷ್ಟರಲ್ಲಿ ಜಾವಗಲ್ ಬಂತು. ಜಾವಗಲಲ್ಲಿ ಸ್ಯಾಟರ್ಡೆ ಸಂಡೇ ಇದು ಸಂತೆ ಇರುತ್ತೆ. ಕಾಯಿ ವ್ಯಾಪಾರ ಜೋರು, ತೆಂಗಿನಕಾಯಿ ವ್ಯಾಪಾರ ಇಲ್ಲಿ ತುಂಬ ಜೋರು ಇರುತ್ತೆ. ಇದು ಯಾವ ಊರು ಅಂತ ನೋಡಿದ್ರೆ ಗೊತ್ತಾಗುತ್ತೆ. ಇದು ಹಳೆಬೀಡು. ಹಳೆಬೀಡಿಂದ ಬೇಲೂರಿಗೆ ಒಂದು 25 ಮಿನಿಟ್ 30 ಮಿನಿಟ್ ಆಗುತ್ತೆ. ಸರಿ, ಬೇಲೂರು ಬಂತು. ಬೇಲೂರು ಬಸ್ ಇಳಿದ್ಬಿಟ್ಟು ಬಸ್ ಸ್ಟಾಪಿಂದ ನಮ್ಮ ಅತ್ತೆಯವ್ರ ಮನೆ ಒಂದು 500 ಮೀಟ್ರ್ ಆಗುತ್ತೆ. ಮನೆಗೆ ಹೋದು. ಮನೆ ನೋಡಿದ್ರೆ ಗೃಹಪ್ರವೇಶಕ್ಕೆಲ್ಲ ರೆಡಿಯಾಗಿ ನಿಂತಿದೆ. ಮನೆ ರೆಡಿ ಮಾಡಿ ನಿಲ್ಸಿದ್ದಾರೆ. ಲೈಟಿಂಗ್ಸ್ ಎಲ್ಲ ತುಂಬ ಜೋರಾಗಿ ಇನ್ನೂ ಕೆಲಸ ನಡೀತಲೇ ಇದೆ. ಇನ್ನೂ ಮೇಲ್ಗಡೆ ಇದಕ್ಕೆ ಬಾಲ್ಕನಿಗೆಲ್ಲ ಗ್ಲಾಸ್ ಇವಾಗ ಫಿಟ್ ಮಾಡ್ತಾರೆ. ಅಷ್ಟರಲ್ಲಿ ಪುರೋಹಿತರೆಲ್ಲ ಪೂಜೆಗೆ ಮತ್ತು ಹೋಮಕ್ಕೆಲ್ಲ ರೆಡಿ ಮಾಡ್ಕೊತ ಇದ್ರು. ಇದು ನಮ್ಮ ಅಪ್ಪಾಜಿಯವರ ತಂಗಿ ಮನೆ. ನಮ್ಮ ಅಪ್ಪಾಜಿ ತಂಗಿ ಅವರ ಹೈಸ್ಕೂಲ್ ಟೀಚರು, ನಮ್ಮ ಮಾವ ಲಾಯರು. ಮತ್ತು ಇಲ್ಲಿ ಸಾಯಂಕಾಲನೇ ಬಾಳೆಕಂದು ಕಡಿತಾರೆ. ದೃಷ್ಟಿ ಬಾಳೆಕಂದು ಕಡಿತಾರೆ, ನಾವೆಲ್ಲ ಬೆಳಗ್ಗೆ ಕಡಿದ್ರೆ ಇಲ್ಲಿ ಸಿಟಿಲೆಲ್ಲ ಸಾಯಂಕಾಲನೇ ಕಡಿತಾರೆ. ಮತ್ತು ಬಲಿಯನ್ನು ನಮ್ಮ ಮನೆ ಸುತ್ತ ಹಾಕಿದರೆ ಇವರು ಆ ಬಾಳೆಕಂದು ಸುತ್ತಲೇ ಹಾಕ್ತಾರೆ. ಅದೆಲ್ಲ ಮುಗಿಸ್ಕೊಂಬಿಟ್ಟು ಸರಿ ಬೇಲೂರು ದೇವಸ್ಥಾನಕ್ಕೆ ಹೋದರೆ ಬೇಲೂರು ದೇವಸ್ಥಾನ ಕ್ಲೋಸ್ ಆಗಿತ್ತು. 8 o'clock close ಅಂತೆ. ಮತ್ತೆ ವಾಪಸ್ ಮನೆಗೆ ಬಂದರೆ ನಮ್ಮ ಪಾಪು ಬಾತುಕೋಳಿ, ನಮ್ಮ ಮಾವನ ಮನೇಲಿ ಬಾತುಕೋಳಿ, ಪಾರಿವಾಳ ಮತ್ತು ನಾಯಿ ಸಾಕಿದ್ದಾರೆ. ಅದನ್ನೆಲ್ಲ ನೋಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿಬಿಟ್ಟು ಆಮೇಲೆ ಒಳಗಡೆ ಹೋಮಕ್ಕೆಲ್ಲ ರೆಡಿಯಾಗಿ ಹೋಮ ಸ್ಟಾರ್ಟ್ ಆಯಿತು. ಅಷ್ಟರಲ್ಲಿ ಮನೆ ಒಂದು ರೌಂಡ್ ಹೋಗೋಣ ಅಂತ ಹೋದು. ತುಂಬ ಚೆನ್ನಾಗಿದೆ ಮನೆ, ತುಂಬ ದೊಡ್ಡ ಮನೆ. ಫಸ್ಟು, ಸೆಕೆಂಡು ಮತ್ತು ಬಾಲ್ಕನಿ ತುಂಬ ಟಾಪ್ ಫ್ಲೋರ್ ಇದೆ. ನೋಡಿದ್ರೆ ಗೊತ್ತಾಗುತ್ತೆ, ತುಂಬ ಅಚ್ಚುಕಟ್ಟಾಗಿ ಮುತುವರ್ಜಿ ವಹಿಸಿ ಮನೆ ಕಟ್ಸಿದ್ದಾರೆ. ಎಲ್ಲ ನೋಡಿ ಸ್ಟೆಪ್ಸಲ್ಲಿ ಇದೆಲ್ಲ ಎಲ್ಲ ಗ್ರಿಲ್ಸು ಹಾಕಿದ್ರೆ ಇವರು ವುಡ್ಡಲ್ಲೇ ಎಲ್ಲ ಮಾಡಿಸಿದ್ದಾರೆ. ಪ್ರತಿಯೊಂದು ಅಷ್ಟೇ. ಮನೆ ದೇವ್ರ ಮನೆಯೂ ಅಷ್ಟೇ ತುಂಬ ದೊಡ್ಡದಿದೆ. ಗ್ರೌಂಡ್ ಫ್ಲೋರಲ್ಲಿ ಒಂದು ರೂಮು ಮತ್ತು ಹಾಲು, ಡೈನಿಂಗ್ ಹಾಲು ಮತ್ತು ಚಿಕನ್ ಮಾಡೋಕ್ಕೆ ಒಂದು ಸಪ್ರೇಟು ಜಾಗ ಇದೆ. ಅದ್ರ ಮೇಲೆ ಹೋದರೆ ಫಸ್ಟ್ ಫ್ಲೋರಲ್ಲಿ ಎರಡು ರೂಮು, ಪ್ಯಾಸೇಜು ಮತ್ತು ಬಾಲ್ಕನಿ, ತುಂಬ ದೊಡ್ಡ ದೊಡ್ಡ ರೂಮ್ಗಳು. ಅದರಲ್ಲಿ ಮತ್ತು ರೂಮಲ್ಲಿ ಅಟ್ಯಾಚ್ ಬಾತ್ರೂಮ್ ಎಲ್ಲ ಇದೆ. ನೋಡ್ರಿ, ಇಲ್ಲಿ ಪ್ಯಾಸೇಜ್ ಇದು ಹೋಮ್ ಥಿಯೇಟರ್ ಮಾಡಿದ್ದಾರೆ. ನೋಡ್ರಿ, ಟಾಪಿಂದ ವ್ಯೂ ಇದು ಮನೆದು. ಮನೆ ಕೆಲಸ ಇನ್ನೂ ತುಂಬ ಕೆಲಸ ಇದೆ. ಇನ್ನೂ ಪೈಂಟು ಮತ್ತು ಗ್ರಿಲ್ಸು ತುಂಬ ಕೆಲಸ ಆ ರೀತಿ ಬಾಕಿ ಇದೆ. ಲೈಟಿಂಗ್ಸ್ ಒಂದಾಗಿದೆ. ಲೈಟಿಂಗ್ಸ್ ತುಂಬ ತುಂಬ ಲೈಟಿಂಗ್ಸು. ಮನೆ ನೋಡಿದ್ರೆ ಗೊತ್ತಾಗುತ್ತೆ, ತುಂಬ ಮುತುವರ್ಜಿ ವಹಿಸಿ ಅವ್ರಿಗೆ ಬೇಕಾದ ರೀತಿ ಕಟ್ಸಿದ್ದಾರೆ ಅನ್ಸುತ್ತೆ. ಇದು ಬಾಲ್ಕನಿ ನೋಡಿ, ಬಾಲ್ಕನಿಯಿಂದ ಒಳಗಡೆ ತುಂಬ ಲೈಟಿಂಗ್ಸ್ ಜಾಸ್ತಿ ಇದೆ. ಎಲ್ಲ ಡಿಸೈನಿಂಗ್ ಮನೆ ತುಂಬ ಜಾಸ್ತಿ ಡಿಸೈನಿಂಗ್ಗೆ ಹೆಚ್ಚು ಇದು ಮಾಡಿದ್ದಾರೆ. ಇಂಟೀರಿಯರ್ ಡಿಸೈನ್ ತುಂಬ ಚೆನ್ನಾಗಿದೆ. ನೋಡ್ರಿ, ಇಲ್ಲಿ ಸಿಂಕ್ ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲಿ ಒಂದು ರೂಮ್ ಇದೆ, ಈ ಕಡೆ ಒಂದು ರೂಮ್ ಇದೆ. ಗೃಹ ಪ್ರವೇಶ ಏನಕ್ಕೆ ಮನೆ ತುಂಬ ಫಿನಿಶ್ ಆಗಿಲ್ಲ ಅಂದರೆ ಗೃಹ ಪ್ರವೇಶಕ್ಕೆ ಡೇಟ್ ಸರಿ ಇರಲಿಲ್ಲ. ಇದು ಬಿಟ್ಟರೆ ಇನ್ನು ಬಸವನ ಜಯಂತಿಗೆ ಡೇಟ್ ಇತ್ತಿದ್ದು, ಅದರಿಂದ ಸರಿ ಅಂತ ಗೃಹ ಪ್ರವೇಶನ ಈಗ ಮುಗಿಸ್ಬಿಟ್ಟು ಆಮೇಲೆ ಮನೇನ ಫುಲ್ ಕಂಪ್ಲೀಟ್ ಮಾಡಿಸೋದು ಅಂತೇಳಿ ರೆಡಿ ಮಾಡಿಸ್ಬಿಟ್ಟು ಈಗ ಎಷ್ಟಾಗುತ್ತೋ ಅಷ್ಟು ಮಾಡಿಸ್ಬಿಟ್ಟು ರೆಡಿ ಮಾಡಿಸಿದೆ. ಸರಿ ಅಂತ ಮಲಗಿಬಿಟ್ಟು ಬೆಳಗ್ಗೆ 5:30ಗೆ ಎಬ್ಬಿಸಿದ್ರು. ಹಸು ಕರು ಬೇಕಲ್ಲ ಬಾ ಮನೆಗೆ ನುಗ್ಸೋಕೆ, ಹಸು ಕರು ಮತ್ತು ಗಂಗೆ ಎಲ್ಲ ಒಟ್ಟಿಗೆ ನುಗ್ಸ್ಬೇಕಲ್ಲ, ಹಸು ಕರು ಬಂದಿರಲಿಲ್ಲ. ಸರಿ ಅಂತ ಹಸು ಕರುನ ಹಿಡ್ಕೊಂಬರೋಕ್ಕೆ ನಮ್ಮನ್ನು ಕಳಿಸಿದ್ರು. ಇಲ್ಲೇ ಅವ್ರ ಮನೆಯಿಂದ ಒಂದು 500 ಮೀಟ್ರಲ್ಲೇ ಇತ್ತು ಹಸು ಕರು ಅವ್ರ ಮನೆ. ಸರಿ ಅಂತ ಹೋಗ್ಬಿಟ್ಟು ನಮ್ಮ ಚಿಕ್ಕಪ್ಪ ಹಸು ಹಿಡ್ಕೊಂಡ್ರು. ನಾನು ಅದನ್ನು ಹೋಗ್ತಾ ಇರಲಿಲ್ಲ, ಹಂಗಾಗಿ ಅದನ್ನು ಇದು ಮಾಡ್ತಾಯಿದ್ದೆ, ಹೆದರ್ಸ್ತಾಯಿದ್ದೆ, ಹಂಗಾಗಿ ಹೋಗ್ತಾಯಿತ್ತು. ಕರು ಯಾಕೆ ಬರಲಿಲ್ಲ ಅಂದರೆ ಕರುನ ಬರೀ 15 ದಿವ್ಸದ ಕರು, ಹಂಗಾಗಿ ಅವರು ಬೈಕಲ್ಲಿ ಕರ್ಕೊಂಬಂದರು. ನೋಡಿರಿ, ಪಕ್ಕದಲ್ಲಿ ಅವ್ರ ಮನೆ ಪಕ್ಕದಲ್ಲಿ ಯಕ್ಷಿ ಹೊಳೆ ಇದೆ. ಯಕ್ಷಿ ಹೊಳೆ ಗೊತ್ತಿರುತ್ತೆ ಆಲ್ಮೋಸ್ಟ್ ನಿಮಗೆ, ಬೇಲೂರಲ್ಲಿ ಯಕ್ಷಿ ಹೊಳೆನೇ ಇರೋದು. ಸರಿ ಅಂತ ಅಷ್ಟರಲ್ಲಿ ಮನೆಗೆ ಬಾಗಿಲು ಹಸು ಹಸು ಮತ್ತು ಗಂಗೆ ನುಗ್ಸೋಕ್ಕೆಲ್ಲ ರೆಡಿ ಮಾಡಿದರು. ನಾನೇನು ಮಾಡಿದೆ, ಮ್ಯಾಟ್ ಹಾಕಿದೆ. ಮ್ಯಾಟ್ ಏನಕ್ಕೆ ಹಾಕ್ತೆ ಅಂದರೆ ಹಸು ಒಳಗಡೆ ಬಂದಾಗ ಜಾರಬಾರ್ದು, ಟೈಲ್ಸ್ ಅಲ್ವಾ, ಜಾರಿ ಏನೋ ಆಗ್ಬೋದು, ಹಸು ಕರುಗೆ ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾನು ಮ್ಯಾಟೆಲ್ಲ ಹಾಕಿಬಿಟ್ಟು ಸರಿ ಅಂತೇಳಿ ಬಾಗಿಲು ಹಸು, ಹಸು ಕರುನ ಒಳಗಡೆ ಕರ್ಕೊಂಬಂದ್ಮೇಲೆ ಅವಕ್ಕೆ ಏನಾದ್ರು ಇದು ಕೊಡಬೇಕು, ಊಟ ಹಣ್ಣು ಏನಾದ್ರು ಕೊಡಬೇಕು. ಅದಕ್ಕೋಸ್ಕರನೇ ಮೇವು ಹಾಕೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ತರಕಾರಿ ಮತ್ತು ಹಣ್ಣೆಲ್ಲ ಕಟ್ ಮಾಡಿಬಿಟ್ಟು ಅದಕ್ಕೆ ಕೊಟ್ಟು ಅಷ್ಟರಲ್ಲಿ ಬೆಳಕರ್ದಿತ್ತು. ಬೆಳಕರ್ದು ಗಂಗೆ ತಂದಾದಮೇಲೆ ಅಡುಗೆ ಮನೇಲಿ ಭಟ್ರು ಅಡುಗೆಗೆಲ್ಲ ರೆಡಿ ಮಾಡ್ತಾಯಿದ್ರು. ಹಾಲು ಮೊಸರೆಲ್ಲ ಬಂದಿದೆ ಪಾಯಸಕ್ಕೆ ಮತ್ತು ಕಾಫಿ ಟೀಗೆ ಎಲ್ಲ ಹಾಲು ಮೊಸರು ಮತ್ತು ಮೊಸರು ಮೊಸರು ಮಾಡೋಕ್ಕೆ, ಮಜ್ಜಿಗೆ ಮಾಡೋಕ್ಕೆಲ್ಲ ಬಂದಿತ್ತು.
ಕಾಫಿ ನೋಡಿ ಈ ರೀತಿ ಮಾಡ್ತವ್ರೆ. ಮತ್ತು ಒಂದು ಕಡೆ ಸಾಂಬಾರಿಗೆ ರೆಡಿ ಮಾಡ್ತಾಯಿದ್ರು, ಇನ್ನೊಂದು ಕಡೆ ಪಲ್ಯಕ್ಕೆಲ್ಲ ಹೆಚ್ಚಿ ಅದನ್ನು ರೆಡಿ ಮಾಡ್ತಾಯಿದ್ರು.
ಒಂದು ಕಡೆ ತರಕಾರಿ, ಒಂದು ಕಡೆ ಸಾಂಬಾರು ರೆಡಿ ಆಗ್ತಾಯಿತ್ತು, ಇನ್ನೊಂದು ಕಡೆ ಬಾದುಷಾ ಮತ್ತು ಲಾಡು ಎಲ್ಲ ರೆಡಿ ಮಾಡಿಟ್ಟಿದ್ರು.
ಇಲ್ಲಿ ಮನೆ ಪಕ್ಕದಲ್ಲೇ ಅಲ್ಲಿದ್ರು.
ರಾತ್ರಿ ರೆಡಿ ಮಾಡಿದರು.
ಇನ್ನೊಂದು ಕಡೆ ಕಾಳು ಬೇಯ್ತಾಯಿತ್ತು. ಸರಿ, ಅಷ್ಟರಲ್ಲಿ ಒಳಗಡೆ ಹೋದರೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ರು.
ಅಷ್ಟರಲ್ಲಿ ಮತ್ತೆ ಸತ್ಯನಾರಾಯಣ ಪೂಜೆ ರೆಡಿ ಆಯಿತು. ಸತ್ಯನಾರಾಯಣ ಪೂಜೆಗೆ ತುಂಬ ಜನ ಬಂದಿದ್ದರು.
ಸತ್ಯನಾರಾಯಣ ಪೂಜೆ ಮಾಡ್ಕೊಂಬಿಟ್ಟು ನಮ್ಮ ಅತ್ತೆ ಮಗನ ಬೈಕು ತುಂಬ ಗಲೀಜಾಗಿತ್ತು.
ಪೂಜೆ ಎಲ್ಲ ಅಚ್ಚುಕಟ್ಟಾಗಿ ಆಯಿತು. ಆಮೇಲೆ ಊಟ ಸ್ಟಾರ್ಟ್ ಆಯಿತು. ಊಟ ಸ್ಟಾರ್ಟ್ ಆದಮೇಲೆ ನಮ್ಮ ಅತ್ತೆ ಮಾವನ ಬೈಕು ಒಂದು 15 ದಿನ ಅನಿಸುತ್ತೆ, ಅದು ತೊಳೆದೇ ಇರಲಿಲ್ಲ.
ಸರಿ, ಆ ಬೈಕನ್ನು ತೊಳೆದ್ಬಿಟ್ಟು ಅದು ಬೇಲೂರು ದೇವಸ್ಥಾನ ಮತ್ತು ಇದಕ್ಕೆ ಹೊಳೆಗೆ ಹೋಗೋಣ ಅಂತ ತೊಳಿತಾ ಇದ್ದ.
ಅಂದರೆ ಬೇಲೂರು ಯಕ್ಷಿ ಹೊಳೆ ಮತ್ತು ದೇವಸ್ಥಾನಕ್ಕೆ ಹೋಗೋಕೆ ಅಂತ ಅವನು ಬೈಕ್ ಒಂದು ಸ್ವಲ್ಪ ಕ್ಲೀನ್ ಮಾಡ್ತೀನಿ ಅಂತ ಕ್ಲೀನ್ ಮಾಡ್ತಾಯಿದ್ದ.
ಅವನು ಹೇಳ್ತಾ ಇದ್ದ, ಇದನ್ನೆಲ್ಲ ವೀಡಿಯೋ ಹಾಕ್ಬೇಕಣ್ಣ ಅಂತ.
ಕೇಳಿದೆ, ಇದನ್ನು ವೀಡಿಯೋ ಹಾಕ್ಬೇಕು, ಹ್ಞೂ ಹಾಕ್ತೀನಿ ಅಂತ ಹೇಳಿದೆ.
ಅವನು ಹಾಕ್ಬೇಡ ವೀಡಿಯೋ ಅಂದ, ಆದರೂ ಹಾಕಿನಿ. ಇಷ್ಟೇ ಫ್ರೆಂಡ್ಸ್, ಇವತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ, ಬಾಯ್.
ಇಷ್ಟೇ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ, ಬಾಯ್.